ಮಿತ್ರಸಂಸ್ಥೆ ಯುವಶಕ್ತಿ ದುರ್ಗಾಪುರ ನೇತೃತ್ವದಲ್ಲಿ ಯುವಶಕ್ತಿ ಸೇವಾಪಥದ ಮೂರನೇ ವರ್ಷದ ಯುವಸೇವಾ ಸಂಭ್ರಮ ಯಕ್ಷ ಸಭಾಭವನ ದುರ್ಗಾಪುರ ಕಿನ್ಯದಲ್ಲಿ ಇಪ್ಪತ್ತಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ರವಿವಾರ ನೆರವೇರಿತು. ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ಶ್ರೀ ಮಲರಾಯ ಧೂಮಾವತಿ ಬಂಟ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಬಾಬು ಶ್ರೀ ಶಾಸ್ತಾ ಕಿನ್ಯ ವಹಿಸಿದ್ದು, ಶ್ರೀ ರಾಜಬೆಲ್ಚಪಾಡ ಉದ್ಯಾವರ ಮಾಡ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟಿಸಿದರು. ಡಾಕ್ಟರ್ ಅರುಣ್ ಉಳ್ಳಾಲ್ ಪ್ರಧಾನ ಭಾಷಣಗೈದರು. ಶ್ರೀ ಮೋಹನ್ ದಾಸ್ ಎ, ಡಾಕ್ಟರ್ ದಿವ್ಯಾ ಶೆಟ್ಟಿ ಮಂಗಳೂರು, ಅಶ್ವಿನ್ ಕೊಲ್ಯ, ದಯಾನಂದ ಭಟ್ ಕಾಸರಗೋಡು, ಪಾರ್ಥಸಾರಥಿ ಕಿನ್ಯ, ದೇವಿಪ್ರಸಾದ್ ಬೇಂಗದಡಿ, ಜಯರಾಜ್ ಪೆರಾಜೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಸಮಾಜ ಸೇವಕರಾದ ಶ್ರೀ ಜಯಪ್ರಕಾಶ್ ತಲಪಾಡಿ ಹಾಗೂ ಶ್ರೀ ನಾರಾಯಣ ಕುಂಪಲ, ಶ್ರೀ ವಿಜಯಕುಮಾರ್ ರೈ ಕುಂಬ್ಳೆರವರನ್ನು ಸನ್ಮಾನಿಸಲಾಯಿತು. ಸೇವಾ ಸಂಸ್ಥೆಗಳನ್ನು ಹಾಗೂ ಮಿತ್ರ ಸಂಸ್ಥೆಗಳನ್ನು ಗೌರವಿಸಲಾಯಿತು. ಇಪ್ಪತ್ತು ಫಲಾನುಭವಿಗಳಿಗೆ ಐದು ಲಕ್ಷ ರೂಪಾಯಿ ಸೇವಾ ನಿಧಿ ಹಸ್ತಾಂತರಿಸಲಾಯಿತು. ಕಾರ್ಯಕರ್ತ ಕ್ಷೇಮ ನಿಧಿಗೆ ರೂಪಾಯಿ ನಲವತ್ತೊಂಬತ್ತು ಸಾವಿರ ಸಮರ್ಪಿಸಲಾಯಿತು. ಯುವಶಕ್ತಿ ಕಾರ್ಯಕರ್ತ ರಘು ಎಕ್ಕೂರ್ರವರ ಧನಶ್ರೀ ಆಂಬ್ಯುಲೆನ್ಸ್ ಗಣ್ಯರ ಸಮ್ಮುಖದಲ್ಲಿ ಲೋಕಾರ್ಪಣೆಯಾಯಿತು. ರಮೇಶ್ ಆಳ್ವ ದೇವಿಪುರ ಸ್ವಾಗತಿಸಿ ರಾಜೇಂದ್ರ ಶೆಟ್ಟಿ ತಟ್ಟಾಜೆ ಧನ್ಯವಾದಗೈದರು. ದುರ್ಗಪ್ರಸಾದ್ ಅಮಿ ಹಾಗೂ ಮಲ್ಲಿಕಾ ಅಜಿತ್ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಯುವಶಕ್ತಿ ತಂಡದಿಂದ ಇಲ್ಲಿಯವರೆಗೆ ಒಂದು ಕೋಟಿ ಹದಿನೆಂಟು ಲಕ್ಷ ರೂಪಾಯಿಗಳನ್ನು ಸಮಾಜಕ್ಕೆ ಸಮರ್ಪಣೆಯಾಗಿದ್ದು, ಯುವಶಕ್ತಿ ರಕ್ತನಿಧಿಯ ಮೂಲಕ ಹದಿನೈದು ಸಾವಿರ ಯೂನಿಟ್ ರಕ್ತ ಆಸ್ಪತ್ರೆಗಳಿಗೆ ಪೂರೈಕೆಯಾಗಿದೆ. ಈ ಸಂಭ್ರಮದ ಸಲುವಾಗಿ ಸಂತೃಪ್ತಿ ಎನ್ನುವ ಹೆಸರಿನಿಂದ ಫೆಬ್ರವರಿ ಹದಿನೈದರಂದು ಕಡೆ ಶಿವಾಲಯದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ.